ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ದೆಹಲಿ ಚುನಾವಣೆಗೂ ಮುನ್ನವೇ bjp aam aadmi ಆಡಳಿತ ನಡೆಸ್ತಿರೋ ರಾಜ್ಯದಲ್ಲಿ ದೊಡ್ಡ ಗೆಲುವನ್ನು ಪಡೆದುಕೊಂಡಿದೆ. aam aadmi ಮತ್ತು congress ಭದ್ರಕೋಟೆ ಆಗಿದ್ದಂತಹ Chandigarh ದಲ್ಲಿ bjp ಗೆಲುವನ್ನು ಸಾಧಿಸಿದೆ. ಮೇಯರ್ ಚುನಾವಣೆಯಲ್ಲಿ ಎರಡೂ ಪಕ್ಷಗಳನ್ನು ಹಿಂದಿಕ್ಕಿ bjp ಮೇಯರ್ ಸ್ಥಾನವನ್ನು ಭದ್ರ ಮಾಡಿಕೊಂಡಿದೆ. ಇದೇ punjab ನಲ್ಲಿ ಪ್ರಧಾನಿ narendra modi ಅವರ ಭದ್ರತೆಗೆ ಧಕ್ಕೆ ತಂದು ಇಡೀ ದೇಶವೇ ತಲೆ ತಗ್ಗಿಸೋ ರೀತಿ ಆಗಿತ್ತು. ಯಾಕಂದರೆ ಪ್ರಧಾನಿ ಭದ್ರತೆಗೆ ಧಕ್ಕೆ ಆಗೋ ಘಟನೆ ಅಂದರೆ ಅಲ್ಲಿನ ರಾಜ್ಯ ಸರ್ಕಾರ ಏನು ಕಿತ್ತಾಗ್ತಿತ್ತು ಅಂತ ಯೋಚನೆ ಮಾಡಿ. ಆದರೆ ಈಗ ಅದೇ ಜಾಗದಲ್ಲಿ bjp ತನ್ನ ತಾಕತ್ತು ಏನು ಅನ್ನೋದನ್ನು ತೋರಿಸಿದೆ. ಈ ಗೆಲುವು ದೆಹಲಿ ಚುನಾವಣೆಗೆ ಸಿಗ್ನಲ್ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ಕಡೆ ದೆಹಲಿ ಚುನಾವಣೆಯ ಅಖಾಡದಲ್ಲಿ kejriwal ವಿಷಕಾರಿ ಹೇಳಿಕೆಗೆ ತಿರುಗೇಟುಗಳು ಬರ್ತಾ ಇವೆ. kejriwal ವಿರುದ್ಧ ತಿರುಗಿ ಬಿದ್ದ swathi maliwal ಮತ್ತೊಂದು ಶಾಕ್ ಕೊಟ್ಟಿದ್ದಾರೆ. ಮುಸ್ಲಿಂ ಸಮುದಾಯದಲ್ಲೂ kejriwal ಮತ್ತು aam aadmi ವಿರುದ್ಧ ಆಕ್ರೋಶ ಹೆಚ್ಚಾಗ್ತಾ ಇದೆ. ಇದರ ಲಾಭ ಬಿಜೆಪಿಗೆ ಆಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಹಾಗಾದರೆ ಎಲ್ಲರೂ kejriwalಗೆ ಯಾಕೆ ಮತ್ತು ಹೇಗೆ ಹೊಡಿತಾ ಇದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಒಂದು ಸಲ ಆಡಳಿತ ವಿರೋಧಿ ಅಲೆ ಎದ್ರೆ ಅದರ ಕತೆ ಹೇಗಿರುತ್ತೆ ಅನ್ನೋದಕ್ಕೆ ಸಾಕ್ಷಿಗಳು ನಮ್ಮ ಕಣ್ಣ ಮುಂದೆ ಇವೆ. ಅದಕ್ಕೆ ಮುಖ್ಯವಾದ ಸಾಕ್ಷಿ ಅಂದರೆ ದೇಶಾದ್ಯಂತ ತುಂಬ ಹಳೆಯ ಪಕ್ಷವಾಗಿರ್ತಕ್ಕಂತಹ congressನ ಕತೆ. ಈಗ ಅಂಥದ್ದೇ ಆಡಳಿತ ವಿರೋಧಿ ಅಲೆ aam aadmiಗೆ ತಗುಲಿದೆ. ಬಿಜೆಪಿಗೆ ನೆಲೆಯೇ ಇಲ್ಲದ ರಾಜ್ಯದಲ್ಲಿ congressನಿಂದ ಬೇಜಾರಾಗಿ ಪರ್ಯಾಯವನ್ನು ಹುಡುಕ್ತಾ ಇದ್ರು. ಇಂತಹ ಸಮಯದಲ್ಲಿ punjab ಜನರಿಗೆ ಕಾಣಿಸಿದ್ದು kejriwalರ aam aadmi ಪಕ್ಷ. ಸರಳ ಜೀವಿ, ವಿರಳ ಪ್ರತಿಭೆ, ಬಾಯಿ ಬಿಟ್ಟರೆ ಸಮಾನತೆ, ಎಲ್ಲ ಮಾಡಿದ್ದು ನಾನೇ, ದೆಹಲಿ ಉದ್ಧಾರ ಆಗಿರೋದು ಮತ್ತೆ ಈಗ ಆಗ್ತಾ ಇರೋದು ನನ್ನಿಂದಲೇ ಅಂತ ಬೊಗಳೆ ಬಿಡ್ತಾ ಇದ್ದ kejriwal 100 ಕೋಟಿಯ ಸ್ಕ್ಯಾಮ್ ಮಾಡಿದ್ರು ಅಂದಾಗ ಕೆಲವರು ನಂಬಲೇ ಇಲ್ಲ. ಆದರೆ ಸರಿಯಾದ ದಾಖಲೆಗಳು ಸಿಕ್ಕಿ ತಿಹಾರ್ ಜೈಲಿಗೆ ಹೋದ ನಂತರ ಎಲ್ಲ ಕಡೆ ಅನುಕಂಪ ಸೃಷ್ಟಿಯಾಗಿರುತ್ತೆ ಅಂತ kejriwal ಅವರೇ ಅಂದುಕೊಂಡ್ರು. ಪಾಪ, ಅನುಕಂಪದ ಕತೆ ಇರಲಿ, ಪಕ್ಷದ ಒಳಗೆ ಜ್ವಾಲಾಮುಖಿ ಸಿಡಿದಿದೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. Chandigarhದಲ್ಲಿ bjp ಸಾಮರ್ಥ್ಯಕ್ಕೆ ಉಳಿದ ಪಕ್ಷಗಳು ನಡುಗಿ ನಲುಗಿ ಹೋಗಿವೆ. ಮೇಯರ್ ಚುನಾವಣೆಗೂ ಮುನ್ನ ಕೌನ್ಸಿಲರ್ ಲೆಕ್ಕಾಚಾರದಲ್ಲಿ aam aadmi ಮತ್ತು congress ಮೈತ್ರಿ ಮುಂದೆ ಇತ್ತು. ಬಿಜೆಪಿಗೆ ಸೋಲು ಗ್ಯಾರಂಟಿ ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದರೆ ಸೀಕ್ರೆಟ್ ವೋಟಿಂಗ್ ಮುಗಿದ ಮೇಲೆ ಎಲ್ಲರೂ ಆಶ್ಚರ್ಯಚಕಿತರಾದರು. ಅದಕ್ಕೆ ಕಾರಣ bjp 19 ಮತಗಳನ್ನು ಗಳಿಸಿದರೆ aam aadmi ಮತ್ತು congress ಮೈತ್ರಿಗೆ ಬಂದಿದ್ದು 17 ಮತಗಳು. bjp ಅಭ್ಯರ್ಥಿ ಹರ್ಪ್ರೀತ್ ಕೌರ್ ಬಾಬ್ಲಾ aam aadmi ಮತ್ತು congress ಮೈತ್ರಿ ಅಭ್ಯರ್ಥಿ ಹೇಮಲತಾ ಅವರನ್ನು ಸೋಲಿಸಿದ್ರು. ಹಾಗೆ ನೋಡೋಕೆ ಹೋದರೆ ಬಿಜೆಪಿಯಲ್ಲಿ ಇದ್ದದ್ದೇ 15 ಕೌನ್ಸಿಲರ್, ಆದರೆ ಬಂದಿದ್ದು 19 ಮತಗಳು. ಇದು ಹೇಗೆ ಸಾಧ್ಯ ಅನ್ನೋ ಅನುಮಾನ ಅಲ್ಲಿ ಯಾರಿಗೂ ಬರಲೇ ಇಲ್ಲ.
ಯಾಕಂದ್ರೆ ಇಲ್ಲಿ ಕ್ರಾಸ್ ವೋಟಿಂಗ್ ಆಗಿರೋದು ಗೊತ್ತಾಗಿತ್ತು. ಇಲ್ಲಿ aam aadmi ಮತ್ತು congress ಮೈತ್ರಿಗೆ ಇದ್ದದ್ದು 21 ಸದಸ್ಯರ ಬಲ. ಆದರೆ ಅದರಲ್ಲಿ ಕೆಲವರು ಕ್ರಾಸ್ ವೋಟಿಂಗ್ ಮಾಡಿದ್ರು. ಬಂದಿರೋ ಮಾಹಿತಿಯ ಪ್ರಕಾರ ಒಬ್ಬ congress ಕೌನ್ಸಿಲರ್ BJPಯನ್ನು ಸೇರಿಕೊಂಡಿದ್ದಾರೆ. ಇನ್ನು 3 ಸದಸ್ಯರು ಕ್ರಾಸ್ ವೋಟಿಂಗ್ ಮಾಡಿದ್ದಾರೆ. ಇದರಿಂದ BJP ಗೆದ್ದು ಬೀಗಿದೆ. ಈ ಬೆಳವಣಿಗೆಗೆ ಹಲವು ಕಾರಣಗಳಿವೆ. ಇದು ದೆಹಲಿ ಚುನಾವಣೆಯ ಮೇಲೂ ಪರಿಣಾಮ ಬೀರುತ್ತೆ ಅನ್ನೋ ಅಂದಾಜನ್ನು ಮಾಡಲಾಗ್ತಾ ಇದೆ. ಇಷ್ಟು ದಿನ ಜೊತೆಗಿದ್ದವರು ಪ್ರಮುಖವಾದ ಚುನಾವಣೆ ಇದ್ದಾಗ ಕೈ ಕೊಟ್ಟರು ಅಂದರೆ ಮುಂದೆ ಏನಾಗಬಹುದು ಅನ್ನೋ ಅಂದಾಜು ಅವರಿಗೆ ಇರುತ್ತೆ. ಅದನ್ನು ತಲೆಯಲ್ಲಿ ಇಟ್ಟುಕೊಂಡೇ ಈ ನಿರ್ಧಾರ ತಗೊಂಡಿರ್ತಾರೆ. ದೆಹಲಿಯಲ್ಲಿ kejriwalನನ್ನ ಕ್ಯಾರೆ ಅನ್ನೋರಿಲ್ಲ. ಗೆಲುವು ಸೋಲಿನ ಕ್ಲಾರಿಟಿ ಯಾರಿಗೂ ಇಲ್ಲ. ಅಪ್ಪಿತಪ್ಪಿ ಈ ಬಾರಿ kejriwal ಗೆದ್ದರೂ ಕಳೆದ 2 ಬಾರಿಯಂತೆ ದೊಡ್ಡ ಮಟ್ಟದಲ್ಲಿ ಗೆಲ್ಲೋಕೆ ಸಾಧ್ಯ ಇಲ್ಲ. BJP ಏನಾದರೂ ಸೋತ್ರೆ ಸೀಟುಗಳನ್ನು ಹೆಚ್ಚಿಸಿಕೊಳ್ಳುತ್ತೆ. ಇದು punjabನ ಮೇಲೂ ಪರಿಣಾಮ ಬೀರುತ್ತೆ. ಹಗರಣಗಳ ಸುಳಿಯಲ್ಲಿರೋ kejriwalನನ್ನ ನಂಬೋ ಬದಲು ಕೇಂದ್ರದಲ್ಲಿ ಹಾಗೆಯೇ ಹಲವು ರಾಜ್ಯಗಳಲ್ಲಿ ಬೇರನ್ನು ಬಿಟ್ಟಿರೋ BJP ಮತ್ತು ಮೋದಿ ಮೇಲೆ ನಂಬಿಕೆ ಇಡೋದು ಒಳ್ಳೆಯದು ಅನ್ನೋದು ಯೋಚನೆಗೆ ಬಂದಿರುತ್ತೆ. ಹಾಗಂತ ದೆಹಲಿಯಲ್ಲಿ BJP ಸೋಲುತ್ತಾ ಅಂತ ಕೇಳಬೇಡಿ. ನಮ್ಮ ಸರ್ವೆ ಕೂಡ ಈಗ ನಡೀತಾ ಇದೆ. ನಾಳೆ ನಮ್ಮ ಕೈಗೆ ರಿಪೋರ್ಟ್ ಬರುತ್ತೆ, ಆಗ ನಿಮ್ಮ ಮುಂದೆ ಇಡ್ತೇವೆ. ಗೆಳೆಯರೆ, ಇಲ್ಲಿ ನಾವು ಗಮನಿಸಬೇಕಾಗಿರೋದು kejriwal ಮತ್ತು rahul gandhi ಬದ್ಧ ವೈರಿಗಳಾದರೂ ಆಗಾಗ ನಾವು ಚೆನ್ನಾಗಿದ್ದೀವಿ ಅಂತಾರೆ. ಮೊನ್ನೆ ತಾನೇ rahul gandhi ಹೇಳಿದ್ರು, kejriwal ಒಬ್ಬ ಕಳ್ಳ, 100 ಕೋಟಿ ಲಿಕ್ಕರ್ ಸ್ಕ್ಯಾಮ್ ಮಾಡಿದ್ದಾರೆ, ಅವರನ್ನು ನಂಬಬೇಡಿ, ನಮ್ಮನ್ನು ನಂಬಿ ನಮಗೆ ಮತ ನೀಡಿ ಗೆಲ್ಲಿಸಿ ಅಂತ. ಅಲ್ಲ, congress ನಂಬಿದ್ರೆ ನಿಕ್ಕರ್ ಕೂಡ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಇದು ಒಂಥರ ತಮಾಷೆ. ಆದರೂ ಕೂಡ ಜೊತೆಗೆ ಜನರನ್ನು ಹೇಗೆ ಕುರಿಗಳನ್ನಾಗಿ ಮಾಡ್ತಾರೆ ಅಂದರೆ, ಈಗ ಮೇಯರ್ ಚುನಾವಣೆಯಲ್ಲಿ ಕಳ್ಳನ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡು BJP ವಿರುದ್ಧ ಸ್ಪರ್ಧೆ ಮಾಡಿದ್ದಾರೆ. ಇದರ ಅರ್ಥ ಏನ್ರಿ? ಯೋಚನೆ ಮಾಡಿ. ಅಧಿಕಾರ ಸಿಗುತ್ತೆ ಅಂದರೆ ನಾನ್ಯಾರೋ ನೀನ್ಯಾರೋ, ಅದೇ ಅಧಿಕಾರ ಸಿಗೋದು ಕಷ್ಟ ಅನ್ನಿಸಿದ್ರೆ BJP ಸೋಲಿಸೋಕೆ ನಾವಿಬ್ಬರು ಒಂದೇ ಅನ್ನೋದು. ಈ ತರಹದ ಕಳ್ಳ ರಾಜಕೀಯ ಆಟಗಳನ್ನು ಜನರು ನೋಡ್ತಾನೆ ಬರ್ತಾ ಇದ್ದಾರೆ. ಇನ್ನು ದೆಹಲಿಯಲ್ಲಾದರೂ ಅಷ್ಟೇ, ಮೇಲ್ನೋಟಕ್ಕೆ ಬೇರೆ ಬೇರೆ ಅಂತ ತೋರಿಸಿಕೊಳ್ತಾ ಇದ್ದಾರೆ. ಒಂದು ವೇಳೆ ಚುನಾವಣಾ ಫಲಿತಾಂಶ ಬಂದು ಅಲ್ಲಿ ಮೈತ್ರಿ ಮಾಡಿಕೊಂಡ್ರೆ ಸರ್ಕಾರ ಮಾಡಬಹುದು ಅನ್ನೋ ಪರಿಸ್ಥಿತಿ ಬಂದರೆ ಇಬ್ಬರು ತಬ್ಬಿಕೊಂಡು ಜನರಿಗಾಗಿ ಒಂದಾಗಿದ್ದೀವಿ ಅನ್ನೋ ಸುಳ್ಳಿನ ಕಂತೆಗಳನ್ನು ಕತೆಗಳನ್ನ ಹೇಳಿ ಅಧಿಕಾರಕ್ಕೆ ಕುಳಿತುಕೊಳ್ತಾರೆ. ಗೆಳೆಯರೆ, ಇನ್ನು ದೆಹಲಿಯಲ್ಲಿ aam aadmiಯ ರಾಜ್ಯಸಭಾ ಸದಸ್ಯೆ swathi maliwal ಸತತವಾಗಿ kejriwalಗೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದ್ದಾರೆ. ಕಳೆದ ಬಹಳಷ್ಟು ದಿನಗಳಿಂದ ದೆಹಲಿಯ ಸ್ಲಮ್ಗಳನ್ನು ವಿಡಿಯೋ ಮಾಡಿ ಪೋಸ್ಟ್ ಮಾಡಿ kejriwal ಏನು ಕೆಲಸ ಮಾಡಿದ್ದಾರೆ ಅಂತ ಸಾರಿ ಸಾರಿ ಹೇಳ್ತಾ ಇದ್ರು. ಆದರೆ ಈಗ kejriwal ಮನೆಯ ಮುಂದೆಯೇ ಕಸವನ್ನು ಹಾಕಿದ್ದಾರೆ. ಒಂದು ವಾಹನದಲ್ಲಿ ಕಸವನ್ನು ತುಂಬಿಕೊಂಡು ಬಂದ swathi maliwal ಮತ್ತು ಇನ್ನಷ್ಟು ಮಹಿಳೆಯರು kejriwal ಮನೆಯ ಮುಂದೆ ಕಸವನ್ನು ಸುರಿದ್ರು. ಉಳಿದವರು ಕೈಯಲ್ಲಿ ಘೋಷಣೆಗಳನ್ನು ಹಿಡ್ಕೊಂಡು kejriwal ವಿರುದ್ಧ ಆಕ್ರೋಶವನ್ನು ಹೊರಕ್ಕೆ ಹಾಕಿದ್ರು. ಈ ಸಮಯದಲ್ಲಿ ಪೊಲೀಸರು swathi maliwal ಅವರನ್ನ ವಶಕ್ಕೆ ಪಡೆದಿದ್ದಾರೆ. ಈ ವೇಳೆ ಮಾತಾಡಿದ swathi maliwal kejriwalಗೆ ವಾರ್ನಿಂಗ್ ಕೂಡ ಕೊಟ್ಟರು. ನಾನಿಲ್ಲಿ ಬಂದಿದ್ದು kejriwal ಜೊತೆ ಮಾತಾಡೋಕೆ. ಈ kejriwalಗೆ ಸ್ವಲ್ಪ ಬುದ್ಧಿ ಹೇಳಬೇಕಿತ್ತು. ಮೊದಲು ನೀವು ಬದಲಾಗಿ, ನಂತರ ಜನರು ಬದಲಾಗ್ತಾರೆ ಅಂತ. ಇಡೀ ದೆಹಲಿಯನ್ನ kejriwal ಕಸದ ತೊಟ್ಟಿ ಮಾಡಿದ್ದಾರೆ. ದೆಹಲಿಯ ಗಲ್ಲಿ ಗಲ್ಲಿಯಲ್ಲಿ ಕಸದ ರಾಶಿ ತುಂಬಿಕೊಂಡಿದೆ. ರಸ್ತೆಗಳು ಕಾಣಿಸ್ತಾ ಇಲ್ಲ, ಬರೀ ಗುಂಡಿಗಳೇ ಇವೆ. ಚರಂಡಿಗಳಲ್ಲಿ ನೀರು ಹೋಗ್ತಾ ಇಲ್ಲ.
ಎಲ್ಲ ನೀರು ರಸ್ತೆಗಳಲ್ಲಿ ಹರಿತಾ ಇದೆ. ಇದೆಲ್ಲದರ ಕಡೆ ಗಮನ ಹರಿಸೋರು ಯಾರೂ ಇಲ್ಲ. ಅದಕ್ಕೆ ನಾವು ಈ ಕಸದ ರಾಶಿಯನ್ನು kejriwal ಮನೆ ಮುಂದೆ ತಂದು ಹಾಕಿರೋದು. ನಾವು ಅವರ ಹತ್ರ ಹೇಳಬೇಕು ಅಂತಿರೋದು, ಇಡೀ ದೆಹಲಿಯಲ್ಲಿ ಕಸ ತುಂಬಿಸಿದ್ದೀರಲ್ಲ, ಇದನ್ನೆಲ್ಲ ಏನು ಮಾಡೋದು ಅನ್ನೋ ಪ್ರಶ್ನೆ ಕೇಳಿದ್ದಾರೆ. ಅದು ಸಾಲದು ಅಂತ ನನ್ನನ್ನು ಹೆದರಿಸೋಕೆ ನೀವು ಏನೇ ಪ್ರಯತ್ನ ಮಾಡಬಹುದು, ಆದರೆ ನಾನು ನಿಮ್ಮ ಗೂಂಡಾಗಳಿಗೂ ಹೆದರಲ್ಲ, ದೆಹಲಿ ಪೊಲೀಸರಿಗೂ ಹೆದರಲ್ಲ ಅಂತ ಸವಾಲ್ ಕೂಡ ಹಾಕಿದ್ದಾರೆ. ಕಸದ ವಿಚಾರ ಈಗಾಗಲೇ kejriwalಗೆ ಕಂಟಕ ತಂದಿದೆ. ಇನ್ನು kejriwal ದೆಹಲಿಗೆ ಬರ್ತಾ ಇರೋ ಯಮುನಾ ನದಿ ನೀರಿಗೆ ವಿಷ ಹಾಕಿದ್ದಾರೆ ಅಂತ ಹೇಳಿದ್ದು ಯಾವ ರೀತಿಯಾಗಿದೆ ಅನ್ನೋದನ್ನು ನಾವೆಲ್ಲರೂ ನೋಡಿದ್ದೀವಿ. ಪ್ರಧಾನಿ ಮೋದಿಯಿಂದ ಹಿಡಿದು ಎಲ್ಲರೂ kejriwalಗೆ ಉಗಿದ್ರು. ಈಗ ಹರಿಯಾಣದ CM Nayab Singh Saini ಕೂಡ kejriwalಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಇಲ್ಲಿ ತಮಾಷೆ ಏನು ಅಂದರೆ, kejriwal ಭಾಷಣ ಮಾಡೋ ವೇಳೆ ಹೇಳ್ತಾ ಇದ್ರು, ಹರಿಯಾಣದಿಂದ ಯಮುನಾ ನದಿ ನೀರಿಗೆ ವಿಷ ಹಾಕಿದ್ದಾರೆ, ಆದರೆ ವಿಷ ಇಲ್ಲದ ನೀರನ್ನು ನಾನು ಬೇರ್ಪಡಿಸಿ ನಿಮಗೆ ಕೊಡ್ತಾ ಇದ್ದೀನಿ ಅಂತ ಜನರ ಮುಂದೆ ಹೇಳ್ತಾರೆ. ಒಂದು ಸಲ ಯೋಚನೆ ಮಾಡಿ, ಇಡೀ ನದಿಯ ನೀರಿಗೆ ವಿಷವನ್ನು ಹಾಕಿದ ಮೇಲೆ ವಿಷ ಇಲ್ಲದ ನೀರನ್ನು ಎಲ್ಲಿಂದ ಈ kejriwal ತಗೊಂಡು ಬಂದು ಜನರಿಗೆ ಕೊಡ್ತಾರೆ? ಇವರ ಅಜ್ಜಿ ಪಿಂಡದಿಂದ ಬರುತ್ತಾ? ಮಾತಾಡೋಕ್ಕೆ ಬರದ ಇವನು IITಯಲ್ಲಿ ಓದಿದ್ದಾನಂತೆ, ಅಲ್ಲಿ ಏನು ಓದಿದ್ನೋ ಗೊತ್ತಿಲ್ಲ. ಇದನ್ನೇ ಯಾರಾದರೂ ನಂಬ್ತಾರಾ? ಈಗ ಹರಿಯಾಣ CM Nayab Singh Saini ಅದೇ ಯಮುನಾ ನದಿಯ ನೀರನ್ನು ಕುಡಿದು ವಿಡಿಯೋ ಮಾಡಿ ಪೋಸ್ಟ್ ಮಾಡಿದ್ದಾರೆ. ಆದರೆ ಇಷ್ಟೆಲ್ಲ ಆದರೂ ಕಿತ್ತು ಹೋದ ಕೆಲಸ ಮಾಡೋ kejriwal Nayab Singh Saini ನೀರನ್ನು ಬಾಯಿಗೆ ಹಾಕಿ ಉಗುಳೋ ಹಾಗೆ ಎಡಿಟ್ ಮಾಡಿಸಿ ವಿಡಿಯೋ ವೈರಲ್ ಮಾಡಿದ್ದಾರೆ ಅಂದರು. ಆದರೆ ಏನು ಮಾಡೋದ್ರಿ, ಈ ಸೋಷಿಯಲ್ ಮೀಡಿಯಾ ಅನ್ನೋದು ಗಟ್ಟಿಯಾಗಿ ದೊಡ್ಡದಾಗಿ ಬೆಳೆದಿರೋದ್ರಿಂದ ಒರಿಜಿನಲ್ ವಿಡಿಯೋ ಮತ್ತು ಎಡಿಟೆಡ್ ವಿಡಿಯೋ ಎರಡನ್ನು ಜನರು ಶೇರ್ ಮಾಡ್ತಾ ಇದ್ದಾರೆ. ಇದು kejriwal ಕರ್ಮಕಾಂಡವನ್ನು ಈತ ಎಂತಹ ದೊಡ್ಡ ಸುಳ್ಳುಗಾರ ಅನ್ನೋದನ್ನು ಜನರಿಗೆ ತೋರಿಸ್ತಾ ಇದೆ. ಪಾಪ ಈ kejriwal ನಂಬಿಕೊಂಡಿದ್ದೇ ಮುಸ್ಲಿಮರ ಮತಗಳನ್ನು. ಆದರೆ ಈ ಬಾರಿ ಆ ಮುಸ್ಲಿಂ ಮಹಿಳೆಯರು kejriwal ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ದೆಹಲಿಯಲ್ಲಿ ಕಾಶ್ಮೀರದ ರೀತಿ ಅಭಿಪ್ರಾಯಗಳು ಬರ್ತಾ ಇವೆ, ಆದರೆ ಮಹಿಳೆಯರು ಮಾತ್ರ BJPಗೆ ಮತ ಹಾಕೋ ಮನಸ್ಸು ಮಾಡ್ತಾ ಇದ್ದಾರೆ. ಒಂದು ಮಾಧ್ಯಮದವರು ಮುಸ್ಲಿಂ ಮಹಿಳೆಯನ್ನ ಅಭಿಪ್ರಾಯ ಕೇಳ್ತಾರೆ. BJP ಪ್ರಣಾಳಿಕೆ congress ಮತ್ತು aam aadmi ಪ್ರಣಾಳಿಕೆಗಿಂತ ಉತ್ತಮವಾಗಿದೆ ಅಂತ ಹೇಳಿದರು. ಅದಕ್ಕೆ ರಿಪೋರ್ಟರ್ ಮತ್ತೆ ಕೇಳ್ತಾರೆ, ನೀವು BJPಯನ್ನು ಹೊಗಳ್ತಾ ಇದ್ದೀರಿ, BJP ಸೋಲಿಸೋದೇ ನಿಮ್ಮ ಗುರಿ ತಾನೇ ಅಂತ. ಅದಕ್ಕೆ ಮುಸ್ಲಿಂ ಮಹಿಳೆ, ಮುಸ್ಲಿಮರೆಲ್ಲರೂ BJP ವಿರೋಧಿಗಳಲ್ಲ, ಬುದ್ಧಿವಂತ ಮುಸ್ಲಿಮರಿಗೆ BJP ಚೆನ್ನಾಗಿ ಕೆಲಸ ಮಾಡುತ್ತೆ ಅನ್ನೋದು ಗೊತ್ತಿದೆ ಅಂತಾರೆ. ಮತ್ತೆ ರಿಪೋರ್ಟರ್ ಕೇಳ್ತಾನೆ, kejriwal ಗೆದ್ರೆ ಪ್ರತಿ ತಿಂಗಳು ಮಹಿಳೆಯರಿಗೆ 2100 ರೂಪಾಯಿ ಕೊಡ್ತೀನಿ ಅಂದಿದ್ದಾರಲ್ಲ ಅಂತ. ಆಗ ಆ ಮುಸ್ಲಿಂ ಮಹಿಳೆ ಈಗ ಎಲ್ಲ ಭರವಸೆ ಕೊಡ್ತಾರೆ, ಆದರೆ ಗೆದ್ದ ಮೇಲೆ ಕೇಂದ್ರ ಸರ್ಕಾರ ಮತ್ತು ಲೆಫ್ಟಿನೆಂಟ್ ಗವರ್ನರ್ ನಮ್ಮ ಯೋಜನೆಗಳನ್ನು ಜಾರಿಗೆ ತರೋಕೆ ಬಿಡ್ತಿಲ್ಲ ಅನ್ನೋ ಸ್ಟೋರಿ ಹೇಳ್ತಾರೆ. kejriwal ಸುಳ್ಳುಗಳೆಲ್ಲ ನಮಗೆ ಗೊತ್ತಿದೆ ಅಂತಾರೆ. ಒಟ್ಟಿನಲ್ಲಿ ದೆಹಲಿಯಲ್ಲಿ ಕೆಸರಲ್ಲಿ ಬಿದ್ದ ಥರ ಇರೋ kejriwalಗೆ Chandigarhದಲ್ಲಿ ಕಮಲ ಅರಳಿರೋದು ಇನ್ನೂ ಹುಚ್ಚನನ್ನಾಗಿ ಮಾಡಿದೆ. ಅಲ್ಲಿ ಹಾಗೆ ಆಗಿದೆ ಅಂದಾಕ್ಷಣ ದೆಹಲಿಯಲ್ಲೂ ಆಗಬೇಕು ಅಂತ ಏನಿಲ್ಲ. 3ನೇ ತಾರೀಕು ನಮ್ಮದೇ ಒಂದು ಸರ್ವೆ ನಡೆಸಿದ್ದೇವೆ, ಅದನ್ನು ಕೂಡ ನಿಮ್ಮ ಮುಂದೆ ಇಡ್ತೇವೆ. ಆದರೆ ದೆಹಲಿಯ ಜನರು ಎಲ್ಲರಿಗಿಂತ ಬೇರೆ ರೀತಿ ಯೋಚನೆ ಮಾಡ್ತಾರೆ ಅನ್ನೋದು ನಮಗೂ ಗೊತ್ತಿದೆ. ಆದರೆ ಈ ಬಾರಿ ಏನು ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಷ್ಟೇ.
ಇದು ಗೆಳೆಯರೆ, kejriwalಗೆ Chandigarhದಲ್ಲಿ bjp ಒಂಥರ ನೀರು ಕುಡಿಸಿದ್ರೆ ದೆಹಲಿಯಲ್ಲಿ ಮುಸ್ಲಿಂ ಮಹಿಳೆಯರು ಇನ್ನೊಂದು ಥರ ನೀರು ಕುಡಿಸೋಕೆ ರೆಡಿಯಾಗಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.